ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ಪ್ರಿಯರೇ. ಇವತ್ತು ನಾನು ತಂದಿರುವಂಥ ವಿಡಿಯೋ ವಿಶೇಷವಾಗಿರುತ್ತೆ. ಯಾಕಂದ್ರೆ ನೀವು ಆಲ್ರೆಡಿ ನೀವು ತಮ್ಮನೇಲಿ ಓದಿರ್ತೀರ, shivakumara swamiji Puttali ವಿರೂಪಗೊಳಿಸಿದ .ಬೈಬಲ್ ಏನು ಹೇಳುತ್ತೆ ಅಂತ. ಹೀಗಿರುವಲ್ಲಿ ಮೊದಲನೇದಾಗಿ ನಾವು ಕ್ರೈಸ್ತರಾಗಿದ್ದೀವಿ, ನಾವು ಪ್ರಾರ್ಥಿಸುವವರು, ಕ್ಷಮಿಸುವವರಾಗಿರ್ತೀವಿ. ಈ ಒಂದು ಆರ್ಟಿಕಲ್ ನಾನು ಓದಿದಾಗ ನನಗೆ ಭಾಳ ನೋವಾಯಿತು. ಮೊದಲನೇದಾಗಿ ಶಿವಕುಮಾರ ಸ್ವಾಮಿಗಳ ಬಗ್ಗೆ ನಾವು ಸ್ವಲ್ಪ ಆಲೋಚನೆ ಮಾಡೋಣ. ಅವರು ನೂರ ಹನ್ನೊಂದು ವರ್ಷ ಬದುಕಿದ್ರು. ಅವ್ರಿಗಿರುವ ಹೆಸರುಗಳೇನು ಗೊತ್ತಾ? nadadaduva devaru, ಕಾಯಕ ಯೋಗಿ, ತ್ರಿವೇದ ದಾಸೋಹಿ, ಅಭಿನವ ಬಸವಣ್ಣ ಅಂತ. ಮತ್ತು ಅವ್ರನ್ನ ಈ ರೀತಿಯಾಗೂ ಕರೀತಾರೆ, Indian humanitarian, spiritual leader, educator, super centenarian ಅಂತ. ಸೂಪರ್ ಸೆಂಟಿನೇರಿಯನ್ ಅಂದರೆ ನೂರ ಹತ್ತು ವರ್ಷ, ನೂರ ಹನ್ನೊಂದು ವರ್ಷ ಬದುಕೋರಿಗೆ ಈ ಮಾತನ್ನು ಹೇಳ್ತಾರೆ. ಹೀಗಿರುವಲ್ಲಿ ಅವರ ಕೊಡುಗೆ ಈ ಸಮಾಜಕ್ಕೆ ಅದ್ಭುತವಾದದ್ದು, ಅಭೂತಪೂರ್ವವಾದದ್ದು, ಅದು ಯಾವುದೇ ರೀತಿಯಾಗಿ ಕಂಪೇರ್ ಮಾಡೋಕ್ಕಾಗದೇ ಇರುವಂಥದ್ದು. ಆ ರೀತಿಯಾದಂಥ ಒಂದು ಕೊಡುಗೆಯನ್ನು ಅವರು ಸಮಾಜಕ್ಕೆ ಕೊಟ್ಟಿದ್ದಾರೆ. ಹೀಗಿರುವಲ್ಲಿ ಇವರ ಒಂದು ಸೇವೆಯನ್ನು ನೆನೆಸ್ಕೊಂಡು ಒಂದು ಪುತ್ಳಿಯನ್ನು ಇಟ್ಕೊಂಡಿದ್ರು. ಈ ಪುತ್ಳಿಯನ್ನು ಇಟ್ಕೊಂಡಿರ್ಬೇಕಾದಾಗ ನಾನು ಓದಿದ್ದೆ ಆರ್ಟಿಕಲ್, ಇವರ ಪುತ್ಳಿಯನ್ನು ಯಾರೋ ಡ್ಯಾಮೇಜ್ ಮಾಡಿದ್ರು ಅಂತ. ನಾನು ಯಾರೋ ಕಿಡಿಗೇಡಿಗಳು ಮಾಡಿರ್ತಾರೆ ಅಂದ್ಕೊಂಡೆ. ತದನಂತರ ನನಗೆ ಅರ್ಥ ಆಯಿತು, ಇದು ನಮ್ಮ ಒಬ್ಬ ಕ್ರೈಸ್ತನೇ ಮಾಡಿದ್ದಾನೆ ಅಂತ. ಅದು ಈ ರೀತಿಯಾಗಿ ಹೋಗುತ್ತೆ. ಕೇಸ್ ಸಂಬಂಧ ರಾಜ್ ಶಿವು ಎಂಬ ಆತನು ಬೆಂಗಳೂರಿನ ಗಿರಿನಗರ ಪೊಲೀಸರು ಬಂಧಿಸಿದ್ದಾರೆ. ಗಿರಿನಗರದ ಬಳಿಯ ವೀರಭದ್ರ ನಗರ ಬಸ್ ನಿಲ್ದಾಣದ ಬಳಿ ಕಳೆದ ಶನಿವಾರ ರಾತ್ರಿ ಪುತ್ಥಳಿಗೆ ಹಾನಿ ಮಾಡಿದ್ದನು. shivakumara swamiji ಮೂರ್ತಿ ಒಡೆಯಲು ಕನಸಿನಲ್ಲಿ ಬಂದು ಯೇಸು ಹೇಳಿದ್ದರಂತೆ. ಯೇಸು ಹೇಳಿದ್ದಕ್ಕೆ shivakumara swamiji ಮೂರ್ತಿ ವಿರೂಪಗೊಳಿಸಿದ್ದೇನೆ ಎಂದು ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆದರೆ ಈ ವ್ಯಕ್ತಿ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನ ಅಂಗೀಕರಿಸಿದ್ದಾನೆ. ಬಟ್ ನನಗೊಂದು ಡೌಟ್ ಏನು ಅಂದರೆ, ಯೇಸು ಸ್ವಾಮಿ ಎಲ್ಲ ಈ ರೀತಿಯಾಗೆಲ್ಲ ಬಂದು ಕನಸಲ್ಲಿ ಅವ್ರ ಪುತ್ಳಿ ನೋಡ್ದಾಕು ಇವ್ರ ಪುತ್ಳಿ ನೋಡ್ದಾಕು ಅಂತೆಲ್ಲ ಹೇಳಲ್ಲ. ಹಾಗಾಗಿ ಯಾಕೆ ಹೇಳ್ತಾರೆ ಅವರು? ಪಾಯಿಂಟ್ ನಂಬರ್ ಒನ್, ಅವರು ಶಿವಕುಮಾರ ಸ್ವಾಮಿನೇ ಟಾರ್ಗೆಟ್ ಏನಕ್ಕೆ ಮಾಡಬೇಕು? ಅವರು ಆ ರೀತಿಯಾಗಿ ಮಾಡಲ್ಲ. ಇನ್ಫ್ಯಾಕ್ಟ್ ಶಿವಕುಮಾರ ಸ್ವಾಮೀಜಿಯ ಅವರ ಪ್ರೀತಿ, ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆನೆಲ್ಲ ನೋಡಿ ಇನ್ನೂ ದೇವ್ರಿಗೂ ಒಂದು ಇಷ್ಟ ಆಗಿರುತ್ತೆ, ಇಷ್ಟು ಚೆನ್ನಾಗಿ ಸೇವೆ ಮಾಡಿದ್ದಾನೆ ಈ ವ್ಯಕ್ತಿ ಅಂತ. ಹೀಗಿರುವಲ್ಲಿ ಆ ರೀತಿಯಾಗಿ ಕನಸಲ್ಲೆಲ್ಲ ಬಂದು ಆ ರೀತಿಯಾಗಿ ಯಾವುದೇ ರೀತಿ ಅವ್ರಿಗೆ ಆ ರೀತಿಯಾಗಿ ಬೋಧನೆಗಳು ಮಾಡಲ್ಲ. ಇನ್ನೂ ಗಮನಿಸಿದ್ದೆ ಆದರೆ, ಸ್ವಾಮಿ ಕುರಿತು ನಾವು ಆಲೋಚನೆ ಮಾಡಿದ್ದೆ ಆದರೆ, ಮೌಂಟೇನ್ ಆನ್ the sermon ಅಂತ ಒಂದು ಭಾಗ ಇದೆ ನ್ಯೂ ಟೆಸ್ಟ್ಮೆಂಟ್ನಲ್ಲಿ, ಮ್ಯಾಥ್ಯೂ ಚಾಪ್ಟರ್ನಲ್ಲಿ. ಅದರಲ್ಲಿ ಅದ್ಭುತವಾದಂಥ ಬೋಧನೆಗಳು ಮಾಡಿದ್ದಾರೆ. ಈವನ್ ಗಾಂಧಿನೂ ಸಹ ಮೌಂಟೇನ್ ಆಫ್ the sermon ನೋಡಿ ಏನು ಹೇಳ್ತಾರೆ ಗೊತ್ತಾ? Gandhi said that the sermon on the mountain was delivered to the world, not to peaceful disciples ಅಂತ ಹೇಳ್ತಾರೆ. ಬೆಟ್ಟದ ಪ್ರಸಂಗ ಅನ್ನೋದು ಬಂದು ಅದು ಭೂಮಿಗೆ, ಪ್ರಪಂಚಕ್ಕೆ ಡೆಲಿವರಿ ಮಾಡುವಂಥದ್ದು ಶಾಂತಿಯುತವಾದಂಥ ಶಿಷ್ಯರಿಗಲ್ಲ ಅಂತ ಅವ್ರು ಹೇಳ್ತಾರೆ. ಈಗಿರುವಲ್ಲಿ ಆ ರೀತಿಯಾಗಿ ಹೇಳಿರಬೇಕಾದಾಗ ಅಷ್ಟು ಆಕರ್ಷಿತರಾದಂಥ ಗಾಂಧಿ, ಯೇಸು ಬೋಧನೆಯೂ ಸಹ ಆ ರೀತಿಯಾಗಿ ಅದ್ಭುತವಾಗಿರುತ್ತೆ ಪ್ರಿಯರೇ. ಎಲ್ಲೇ ಯಾವುದೇ ರೀತಿಯಾಗಿ ಆ ರೀತಿಯಾಗಿ ಕನಸಲ್ಲೆಲ್ಲ ಬಂದು ಹೇಳಲ್ಲ. ಒಂದು, ಈ ವ್ಯಕ್ತಿ ಮಿಸ್ಲೀಡ್ ಆಗಿರ್ತಾನೆ, ಇಲ್ಲ ಅವನಿಗೆ ಬಂದು ಹೇಳಿರುವಂಥದ್ದು ಯಾವುದೋ ಬೇರೆ ಸ್ಪಿರಿಟ್ ಆಗಿರುತ್ತೆ. ಹಾಗಾಗಿ ಇದು ಒಪ್ಕೊಳ್ಳೋಕೆ ಆಗದೇ ಇರುವಂಥ ಒಂದು ವಿಷಯ ಆಗಿರುತ್ತೆ. ಹೀಗಿರುವಲ್ಲಿ ಈ ಕನಸಲ್ಲಿ ಏನು ಬಂದಿದೆಯೋ ಅದು ಕಂಪ್ಲೀಟಾಗಿ ಸುಳ್ಳಾಗಿರುತ್ತೆ. ಅವನು ಯಾವ ರೀತಿಯಾಗೋ ಮಿಸ್ಲೀಡ್ ಆಗಿದ್ದಾನೆ ಅನ್ನೋದು ನನ್ನ ಒಂದು ಪ್ರಗಾಢವಾದ ನಂಬಿಕೆ ಆಗಿರುತ್ತೆ. ಹೀಗಿರುವಲ್ಲಿ ಬೈಬಲ್ ಏನು ಹೇಳುತ್ತೆ ಬೈಬಲ್ ಏನು ಹೇಳುತ್ತೆ ಅನ್ನೋ ಗಮನಿಸಿದರೆ ಮಾರ್ಕನ ಸುವಾರ್ತೆ ಹನ್ನೆರಡು ಮೂವತ್ತೊಂದಲ್ಲಿ ಈ ರೀತಿಯಾಗಿ ಹೇಳುತ್ತೆ, ನೀನು ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದು ಇದರ ಅರ್ಥ. ಇದು ಎರಡನೇ ಆಜ್ಞೆಯಾಗಿದೆ. ಇವುಗಳಿಗಿಂತ ಹೆಚ್ಚಿನ ದೈವಾಜ್ಞೆ ಮತ್ತೊಂದು ಇಲ್ಲ ಎಂದು ಹೇಳಿದನು. ಹಾಗೆ ಸ್ವಾಮಿ ಹೇಳ್ಕೊಟ್ಟಿದ್ದೇನು ಗೊತ್ತಾ? ನಿನ್ನಾಗೆ ನಿನ್ನ ನೆರೆಯವನನ್ನು ಪ್ರೀತಿಸು ಅಂತ ಹೇಳ್ತಾರೆ. ಈಗ ಸ್ವಾಮೀಜಿಯವರು ಸಹ ನಮ್ಮಾಗೆ ಅವರು ನೆರೆಯವರು ಆಗಿರೋದ್ರಿಂದ ಅವರನ್ನು ನಾವು ಅದ್ಭುತವಾಗಿ ಪ್ರೀತಿಸ್ತೀವಿ. ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಯಾಕಂದರೆ ಅವ್ರು ಮಾಡಿರುವಂಥ ದಾಸೋಹ, ಅವ್ರು ಮಾಡಿರುವಂಥ ಸೇವೆ, ಎಜುಕೇಷನ್ ಫೀಲ್ಡಲ್ಲಿ ಅವರು ಚೆಲ್ಲಿದಂಥ ಬೆಳಕು ಅದ್ಭುತ. ಅದು ಯಾವಾಗಲೂ ಚರಿತ್ರೆಯಲ್ಲಿರುತ್ತೆ. ಕರ್ನಾಟಕ ಇರುವವರೆಗೂ ಸಹ ಅವರು ಕರ್ನಾಟಕದ ಹೃದಯದಲ್ಲಿ ಅವರು ರಾರಾಜಿಸ್ತಾ ಇರ್ತಾರೆ. ಅದಕ್ಕೆ ಎರಡು ಮಾತಿಲ್ಲ. ಈವನ್ ನಾನು ಅವ್ರ ಬಗ್ಗೆ ಒಂದು ಅಭಿಮಾನವನ್ನು ವ್ಯಕ್ತಪಡಿಸ್ತೀನಿ. ನಾನು ಹೇಳ್ತೀನಿ, ಆ ರೀತಿಯಾದಂಥ ವ್ಯಕ್ತಿ ಶತಮಾನದಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ ಅಂತ ವ್ಯಕ್ತಿಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಹೀಗಿರುವಲ್ಲಿ ಸೊ ಈ ವ್ಯಕ್ತಿ ಏನು ಈ ರೀತಿಯ ಕನಸು ಕಾಣಿದ್ನೋ ಆ ಕನಸು ನಿಜವಾಗ್ಲೂ ಯೇಸು ಬಂದು ಹೇಳಿರಲ್ಲ, ಅದು ಇವನು ಮಿಸ್ಲೀಡ್ ಆಗಿದ್ದಾನೆ ಅಷ್ಟೇ. ಹಾಗಾಗಿ ಕ್ರೈಸ್ತ ಸಮುದಾಯ shivakumara swamiji ಅವರ ಪಂಗಡವನ್ನು ಮತ್ತು ಅವರ ಪುತ್ಳಿಯಲ್ಲಿಟ್ಟು ಯಾರು ಅವರನ್ನು ತುಂಬ ಅಭಿಮಾನಿಸಿದ್ದರೋ ಅವ್ರು ಏನಾದರೂ ಹರ್ಟ್ ಆಗಿದ್ದರೆ ಕ್ರೈಸ್ತ ಸಮುದಾಯ ಪರವಾಗಿ ನಾವು ನಿಮಗೆ ಕ್ಷಮಾಪಣೆಯನ್ನು ಕೋರ್ತೇವೆ, ದಯವಿಟ್ಟು ನಮ್ಗೆ ಕ್ಷಮಿಸಿ ಅಂತಲೂ ಹೇಳ್ತೀವಿ. ಮತ್ತೊಂದು, ಈ ವ್ಯಕ್ತಿಗೆ ಯಾರು ಕನಸಲ್ಲಿ ನೋಡಿ ಪುತ್ಳಿನ ಒಡೆದ್ನು ಅಂತ ಹೇಳ್ತಾನೆ, ಅವನಿಗೆ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಒಂದು ವೇಳೆ ಈ ಮೆಸೇಜ್ ಅವನ ರೀಚ್ ಆದರೆ ದಯವಿಟ್ಟು ನಿನ್ನ ನೀನು ಆತ್ಮ ಅವಲೋಕನ ಮಾಡ್ಕೊ, ಬೈಬಲ್ನ ಚೆನ್ನಾಗಿ ಸ್ಟಡಿ ಮಾಡು. ಎಲ್ಲೇ ಆಗಲಿ ಸ್ವಾಮಿ ನಿನಗೆ ಹೋಗಿ ವಿಗ್ರಹಗಳನ್ನ ಒಡೆದಾಕು, ಅದು ಮಾಡು ಇದು ಮಾಡು, ಧ್ವಂಸ ಮಾಡು ಅಂತ ಹೇಳಿರಲ್ಲ. ಗಾಡ್ is love ಅಂತ ಹೇಳಿದರೆ ಪ್ರೀತಿನ ತನ್ನನ್ನು ತಾನು ತೋರಿಸ್ತಾ ಆ ವ್ಯಕ್ತವಾಗಿರುವಂಥ ಪ್ರೀತಿ ಆ ಒಂದು ಅದ್ಭುತವಾಗಿ ಶಿಲುಬೆಯಲ್ಲಿ ತೋರಿಸ್ಕೊಟ್ಟ ಆ ಪ್ರೀತಿಯನ್ನು ಸಾರಿದ್ರೆ ಸಾಕು, ಭೂಮಿಯಲ್ಲಿರೋರು ಎಷ್ಟೋ ಜನ ಆ ಪ್ರೀತಿಯಲ್ಲಿ ದೇವ್ರ ಕಡೆಗೆ ನಿಂತ್ಕೊಳ್ತಾರೆ. ಅಷ್ಟೇ ಆಗಲಿ, ನಾವು ಈ ರೀತಿಯಾಗಿ ಒಂದು ನಾನ್ ವೈಲೆನ್ಸ್ನ ಫಾಲೋ ಮಾಡಬೇಕಾಗಲಿ, ವೈಲೆನ್ಸ್ಗಿರುವಂಥದ್ದು ಯಾವುದೇ ನಾವು ಫಾಲೋ ಮಾಡ್ದಿರಾ ಕ್ರಿಸ್ತನು ಪ್ರೀತಿ ಅಂತೇಳಿ ಆತನ ಅದ್ಭುತವಾದ ಬೋಧನೆಗಳನ್ನು ಪ್ರೀತಿ ಆಗಿ ಜನರಿಗೆ ತೋರಿಸಿದ್ರೆ, ತಿಳಿಸಿದ್ರೆ ಅಷ್ಟೇ ಸಾಕಾಗಿರುತ್ತೆ ಅನ್ನೋದು ನಾನು ಈ ವ್ಯಕ್ತಿಗೆ ಮೆಸೇಜ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಸಾರಿ ನಾನು ಹೇಳಕ್ಕೆ ಇಷ್ಟಪಡೋದೇನು ಅಂದರೆ, ಯಾವುದೇ ರೀತಿಯಲ್ಲಿ ದೇವರು ಈ ಥರ ಕನಸುಗಳಲ್ಲೆಲ್ಲ ಬಂದು ಈ ರೀತಿಯಾಗಿ puttali ಒಡೆದಾಕ್ರಿ, ಅದನ್ನು ಧ್ವಂಸ ಮಾಡಿ ಇದನ್ನು ಧ್ವಂಸ ಮಾಡಿ ಅಂತ ಹೇಳಲ್ಲ. ಯಾಕಂದರೆ ಕ್ರೈಸ್ತರು ಕ್ಷಮಿಸೋರು, ಪ್ರೀತಿಸೋರು. ಕ್ರಿಸ್ತನ ಬೋಧನೆಯಿಂದ ಅನೇಕಬ್ಬರು ದೇವ್ರ ಕಡೆಗೆ ತಿರುಗಿದ್ದಾರೆ, ಮನುಷ್ಯರಾಗಿ ಮಾರ್ಪಟ್ಟಿದ್ದಾರೆ. ಅದು ಮಾತ್ರವೇ ಅಲ್ಲ, ಭಯೋತ್ಪಾದಕರು ಸಹ ಕ್ರಿಸ್ತನನ್ನು ಸ್ವಂತ ರಕ್ಷಣೆ ಅಂಗೀಕರಿಸೋದಕ್ಕೆ ಕಾರಣ ಏನು ಅಂದರೆ ಆತನ ಅದ್ಭುತವಾದಂಥ ಪ್ರೀತಿ ವ್ಯಕ್ತಪಡಿಸಿದ್ದು. ನಿನ್ನಾಗೆ ನಿನ್ನ ನೆರೆಯವನನ್ನು ಪ್ರೀತಿಸು ಅನ್ನೋದು, ಮತ್ತು ಲವ್ your enemies ಅಂತ ಇಂಥ ಅದ್ಭುತವಾದಂಥ ಬೋಧನೆಗಳನ್ನು ಮಾಡಿದ್ದಾನೆ. ಹಾಗಾಗಿ ಇದು ಸುಳ್ಳು, ಇದು ತಪ್ಪು. ಈ ರೀತಿಯ ಕನಸಲ್ಲೆಲ್ಲ ಬಂದು ಸ್ವಾಮಿ ಆತಲ್ಲ ಹೇಳಲ್ಲ ಅನ್ನೋದು ಮತ್ತೊಂದು ಸಾರಿ ನಿಮಗೆ ಮನವರಿಕೆ ಮಾಡಿಕೊಡ್ತೀನಿ. ಹಾಗಾಗಿ ನಮ್ಮನ್ನು ಮತ್ತೊಂದು ಸಾರಿ ಕ್ಷಮಿಸಿ, ಅವನ ಪರವಾಗಿ ನಾವು ಕ್ಷಮಾಪಣೆಯನ್ನು ಕೇಳ್ತೀವಿ. ಹಾಗಾಗಿ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. Thank you, ನಮಸ್ಕಾರ, thank you.